ಎಲ್ಲಾರು ಎಂತ ಚಂದ ಚಂದ ಬಳಿ ಹಾಕೊಂತಾರ. ಬಂಗಾರದ್ವ ಮಾಡಿದ್ದೆ ನಾನು. ಬಂಗಾರದ್ವೇನಲ್ ಬಿಡು, ರೋಡ್ ಗೋಲ್ಡ್, ಉಮಾ ಗೋಲ್ಡ್. ಯವ್ವ, ನಾನರ ಬಾವಿ ಕಪ್ಪಿದ್ದಂಗ ಯವ್ವ. ಈ ಮನಿಗೆ ಎಂದ ಬಕಬರ್ಲ್ ಬಿದ್ದ ಬಾಳೆ ಮಾಡಕ್ ಬಂದಾನಿ, ಹೊರಗಿನ ಪ್ರಪಂಚನ ಗೊತ್ತಿಲ್ಲ. ಕರೆನ ಬಿಡ ಯವ್ವ, ನಮ್ಮತ್ತಿತ್ತಲ್ಲ ಹೊರಗ ಬಿಡ್ತಿದ್ದಿಲ್ಲ ಯವ್ವ. ಹಿಂಗಾಗಿ ಹೊರಗಿಂದ ಯಾವ್ದು ನಾನ್ ವೆಜ್ ತಲೆಯಾಗ ಹೋಗಿಲ್ಲ ನನಗ. ಒಂದ ನಮನಿ ನನ್ನ ಈ ಮನಿಗೆ ಕೆಲ್ಸಕ್ಕೆ ಆಳ್ ತಂದಾರನ ಏನ ಅನಿಸ್ತಿತ್ತು. ಯಾವಾಗ ಸಸ್ತ್ಯಾರ ಬಂದ್ರು ಅವಾಗ ಒಟ್ಟು ಚಿಂತಿ ಬಿಟ್ಟು ಅದೇನ್ ನೋಡಿಗ. ಏನ್ ಸಸ್ತ್ಯಾರ ಏನ, ಈ ಸಾಲಿಯರ್ಗೆ ಬುದ್ಧಿ ಇಲ್ಲ ಯವ್ವ. ಈ ಬೇಸ್ಗ್ಯಾಗ 2 ತಿಂಗಳು ಸೂಟಿ ಕೊಟ್ಟು ಬಿಡ್ತಾರ. ಇವು ಸಸ್ತ್ಯಾರ ಒಂದ್ ಅತಿ ಕುಣಿತಾವೆ ಸೂಟಿಗೆ ತವ್ರ ಮನಿಗೆ ಹೋಗಾಕ. ಯವ್ವ ಏನ್ ತಿಂಡೆ ಯವ್ವ, ಈ ಸಾಲಿಯರ್ ಇವ್ರು ಸಸ್ತ್ಯಾರನ್ ತವ್ರ ಮನಿಗೆ ಕಳ್ಸಾಕ ಸೂಟಿ ಕೊಡ್ತಾರ ಬಿಡ ಯವ್ವ. ಈ ಹುಡ್ರು ಹಂಗ ಕುಣಿತಾವೆ, ಅಮ್ಮನ ಮನಿಗೆ ಹೋಗುನು ಅಜ್ಜನ ಮನಿಗೆ ಹೋಗುನು. ಮತ್ತೀಗ ಅಜ್ಜ ಅಮ್ಮಂದಲ್ಲ ನೀದ. ಹಾ, ತಲೆ ಕೆಡಿಸ್ಕೊಂಡ ಯವ್ವ, ಏನ್ ಹೋಗ್ಲಿ ಬಿಡ ಯವ್ವ. ನೋಡಿ ಹೋಸರು ಮನಿ ಬಿಕೋ ಅಂತವೆ ಊರಾಗ. ಹಾ, ಹೆಣ್ಮಕ್ಳು ಇದ್ದಾರು ಒಟ್ಟು ಬಂದು ಗದ್ಲ ಮಾಡಿ ಹೊಕ್ಕಾರ. ನಮ್ಮಂತಾವ್ ಏನ್ ಗತಿ ಯವ್ವ? ಹಾ, ನಮ್ಮಂತಾವ್ ಗಂಡ ಹಿಡ್ದಿದ್ ಜಲಮ್ ಎದಕ್ಕೂ ಬೇಡ ಬಿಡು.
ಬಳಿರಿ ಬಳಿ ಅಕ್ಕಾರ, ಹಿಂದ್ ಯಾರು ಮಾರಿಲ್ಲ, ಹಿಂದ್ ಎಂದು ತಂದಿಲ್ಲ. Uma Gold, Road Gold, Bengaluru Gold, Mysuru Gold, ಯಾ ಗೋಲ್ಡ್ ಬೇಕಾತ್ ತಗೋರಿ. ಭಾರಿ ಭಾರಿ ಸಸ್ತಾ ಮಾಲ್.
ಬಳಿ ಬಳಿ ಅಂತ ಒದರ್ತಾನಲ್ಲ ಎಲ್ಲಿ? ಅಯ್ಯ ಹೌದು ಬಿಡು, ಬಳಿ ಮರ ಮಾಮ. ಓಯ್ ಅಣ್ಣ, ಇತ್ತ ನೋಡ ಅಯ್ಯಪ್ಪ, ಹಿಂಗ ಹಳ್ಳ.
ಏನ್ರಿ ಅಕ್ಕಾರ?
ಬಳಿ ಅನ್ಪ ಅವ.
ಹ್ಞೂನ್ರಿ.
ಅಯ್ಯ ಬಾರತಮ್ಮ, ಬಳಿನ ತಗೋಬೇಕ ಅನ್ನಕತ್ತಿದ್ ನೋಡ್ ಮುಂಜಾಲಿಂದ, ನೀನ ಬಂದಿ.
ಏ ಹೌದನ್ರಿ ಅಕ್ಕಾರ, ಭಾರಿ ನಶೀಬ್ ಬಿಡ್ರಿ ನಿಮ್ದ್ ಇವತ್ತ. ಹಾ, ಇಂಥ ಬಳಿ ನಿಮ್ ಊರಾಗ ಹಿಂದ್ ಯಾರು ಮಾರಿಲ್ಲ, ಮುಂದು ಮಾರಂಗಿಲ್ಲ ಅಂತ ಮಾಲ್ರಿ ಇದು. ಅಗದಿ ಪ್ರೆಸ್ ಐತಿ.
ಬಾರಪ್ಪ, ನಾನು ಈಗರ ಅನ್ಕೊಳಕತ್ತಿದ್ನಿ ಬಳಿ ತಗೋಬೇಕು ಚಂದನ್ ಡಿಸೈನ್ ಅಂತ ಹೇಳಿ, ನೀನೇ ಬಂದಿ ನೋಡು.
ಏ ಹೌದನ್ರಿ ಅಕ್ಕಾರ, ನಿಮ್ದ ನೋಡ್ರಿ ಬೋಣ್ಗಿ ಇವತ್ತ. ಭಾರಿ ಚಂದ್ ಚಂದ್ ಬಳಿ ಅದಾವು, ಬಡ ಬಡ ತಗೊಂಡ್ಬಿಡ್ರಿ. ಈಗ ನಾ ಕೂಡ್ ನೀ ಕೂಡ್ ಅಂತ ಹೇಳಿ ಕೂಡಿದ್ರಂದ್ರ ನಿಮಗ ಮತ್ ಚಂದನ್ ಬಳಿ ಸಿಗುದಿಲ್ಲ. ಮೊದ್ಲು ನೀವ ಆರ್ಸಿಟ್ಕೋರಿ ಅಕ್ಕಾರ.
ಅಯ್ಯ ತಮ್ಮ, ಹಂಗಂದ್ರೆ ಹೆಂಗಪ್ಪ? ನಿಮ್ ಶಿಟಾನಂಗ ಅಲ್ಲಿ ಬಿಡಪ್ಪ. ಹಳ್ಳ್ಯಾಗ ನಾವು ಒಂದ ಮನೆಯವ್ರ ಇದ್ದಂಗಪ್ಪ, ಒಬ್ಬಾಕಿನ ಬಿಟ್ಟು ಒಬ್ಬಾಕಿ ಏನ್ರ ತಗೊಂಡ್ರ ಶಟ್ಕೊಂತಾರ ಅಯ್ಯಪ್ಪ. ಹಿಂಗಾಗಿ ಎಲ್ಲಾರು ನನ್ ಗೆಳತಿಯರ್ನ ಕರೆದು ಬರ್ತೇನಿ, ಇಲ್ಲೇ ಕುಂದ್ರು.
ಹೌದ್ರಿ? ಅಯ್ಯ ಹಂಗಾರ ಕರ್ದು ಬರೋಗ್ರಿ, ಬೇಷಲ್ಲನ್ರಿ, ಒಬ್ರಕ್ಕಿಂತ ಇಬ್ರಿದ್ರ ಲೇಸ್.
ಹೂನಪ್ಪ, ನೀ ಇಲ್ಲೇ ಕುಂದ್ರು, ಬರ್ತಾನಿ. ಲೇ ಪಾರವ ಪಾತವ, ಬಳಿ ಬಂದಾವ ಬರ್ಲಿ, ದೌಡ್ ಬರ್ರಿ. ಲೇ ರೇಣವ ಮೀನಾಕ್ಷವ ಬರ್ಲಿ, ದೌಡ್ ಡಿಸೈನ್ ಬಳಿ ಬಂದಾವ ಮರಕ. ಮತ್ ಹಿಂದಗಡೆ ಕರ್ದಿಲ್ ನೋಡ್ ಲಕ್ಷ್ಮಕ್ಕ ಅನ್ಬೇಡ್ರೆ.
ತಗಿಲಿರಿ ಅಕ್ಕಾರ ಬಳಿನ.
ಅಯ್ಯ ತಡಿಯಪ್ಪ, ನನ್ ಗೆಳತಿಯರು ಬಂದ ಬಿಡ್ತಾರ ಈಗ.
ಕೈಯಾಗ ಹಿಡಿದು ನೋಡ್ಯಾರ ನೋಡ್ರಿ ಅಕ್ಕಾರ.
ಅಯ್ಯೋ ಹೌದಲ್ಲ ಅಯ್ಯಪ್ಪ, ಎಂತ ಪಳ ಪಳ ಹೊಳಿತಾವಂದಿ.
ಇವು. ಸರಿ ಲಕ್ಷ್ಮಕ್ಕ, ಯವ್ವ ಏನ್ ಚಂದ ಅದಾವ ಇವು ಬಳಿ, ಕಡ ಇದ್ದಂಗ ಅದಾವ ನೋಡ. ಇಂದು ಲಕ್ಷ್ಮಕ್ಕ ರಾಣಿಯರೆಲ್ಲ ಇಂಥ ಬಳಿನ ಹಾಕೊಂತಿದ್ರು. ಯವ್ವ ಪಾರಿ ಒಂದ ಹರ್ಕಿಲಿ ಹಾರಿದ್ ನೋಡ್ ಒಳಗ. ಆ ಏನ ಬಳಿ ತಗೊಂಡ್ ತಿನ್ನಕತ್ತ ನನ್ನ ರಂಗ.
ತಗೋರಿ ಅಕ್ಕಾರ, ರಾಣಿಗಳು ಹಾಕೊಳ್ಳೋದ ಇದ.
ಗನಾ ನಾಜುಕ್ ಡಿಸೈನ್ ಅದ ನೋಡು. ಇಂಥ ಬಳಿ ನಾ ಅಂತೂ ನೋಡೇ ಇಲ್ಲ. ಎಲ್ಲೇ ನೋಡನ್ಲೆ ಪಾರಿ. ತಡಿಯವ ಲಕ್ಷ್ಮಕ್ಕ, ನಿನಗೆಂತ ಐತೈತ್ ಬಳಿ ಒಳಗ? ಒಟ್ಟ ನಿಂದ್ರ ಚಂದಂದ ಅರಸ್ತನ ನಾ ಎಲ್ಲ. ಪಿಸಿರಿಕಿ ನಾ ಏನ್ ಬಳಿ ಹಾಕೋದಿಲ್ಲ ತಿಳಿಯಂಗಿಲ್ಲ ಅನ್ನಕ. ಒಂದೊಂದು ಅಲ್ಪ ಇವು.
ಅಕ್ಕಾರ ಒಂದೊಂದನು ಹಾಕೋಬೋದ್ರಿ, ಬ್ಯಾಡಪ ಅಂದ್ರ ಒಂದ್ರಾಗ ಎರಡ್ ಮಾಡಿ ಮುರಿದನು ಹಾಕೋಬೋದು.
ಹಾ, ಮುರಿದು ಅರ್ಧಾನು ಹಾಕೋಬೋದಾ? ಅಯ್ಯೋ ಅಯ್ಯೋ ಬೇಷಲ್ಲ ಯಪ್ಪ. ಯವ್ವ ಈ ಜಿಬ್ಬು ಮೂಳಿಗೆ ಬರಬ್ಬರಿ ಬಳಿ ಕೊಟ್ಟ ನೋಡವ, ಮುರಿದು ಅರ್ಧ ಗಿರ್ಧ ಹಾಕೋಬೋದಂತ. ಇವಿರ್ಲಿ, ಇನ್ನೊಂದೆರಡು ತೆಗಿಪ.
ಅಕ್ಕಾರ ಇವನ್ ನೋಡ್ರಿ, ಈ ಒಂದ್ಕ್ರು ಪಿರ್ಕಿ ತೋಡೆ ಇಷ್ಟು ಚಂದ ಅದಾವ್ರಿ. ಹಾಕೊಂಡ್ರ ಎಲ್ಲಾರು ಕೇಳ್ತಾರ, ಎಲ್ ತಂದಿರಿ ಎಲ್ ತಂದಿರಿ. ರಾತ್ರಿ ಕತ್ತಲಾಗ ಪಳ ಪಳ ಹೊಳಿತಾವ್ರಿ. ಇದ್ರಾಗ ವಜ್ರ ತುಕಡಿ ಹಾಕಿ ಮಾಡ್ಯಾರ.
ವಜ್ರ ತುಕಡಿ ಹಾಕಿ ಮಾಡ್ಯಾರ? ಯಪ್ಪ ಹಂಗಾರ ತಾಯಿ ನೋಡ್ತಾನಿ. ವಜ್ರ ತುಕಡಿ ಹಾಕ್ಯಾರ? ತಂಬರಿ ನೋಡೋಣ ಎಂತಾವದಾವ. ಅಯ್ಯ ತಡಿ, ನೋಡಾಕತ್ತಿಲ್ಲ ನಾನು. ತಾರ ಯಪ್ಪ, ಅವ್ರಿಗೆ ವಯಸ್ಸಾಗೈತಿ, ಇಂಥ ಬಳಿ ಹಾಕೊಂತಾರ ಅವ್ರು. ಲಕ್ಷ್ಮಕ್ಕಾರ ತಂಬ ಇಲ್ಲ, ನಾನ್ ನೋಡ್ತಾನಿ. ಎಲ್ಲ ಹಡಿಬಿಟ್ಟಿ. ಹಾ, ಬಳಿ ನೋಡಕ ಕರ್ದಕಿ ನಾನ. ಆಕೆ ಒಂದ್ ಜೊತೆ ಕಸ್ಕೊಂಡ್ಲು, ಈಕೆ ಒಂದ್ ಜೊತೆ ಕಸ್ಕೊಂಡ್ಲು. ಹೌದು ಎಣ್ಣ, ಇತ್ತ ಕಟ್ಟಾಗೈತಲ್ಲ ಇದು ಬಳಿ.
ಏ ಬಳಿ ಕಟ್ಟಾಗಿಲ್ರಿ, ಪಿರ್ಕಿ ತೋಡೆ ಅದ. ಪಿರಿಕಿ ಅದಾವ, ಅದಕ್ಕ ಪಿರ್ಕಿ ಹಾಕಿ ತಿರುವಿ ಹಾಕೊಳ್ಳೋದ.
ಯಪ್ಪ ಈ ಪಿರಿಕಿ ಪರಿಕಿ ಕಿರಿಕಿರಿ ಬಿಡ, ತಣ್ಣ ಹಿಂಗ ಹಾಕೊಳ್ಳೋ ಬೇಷ್ ಬಾ.
ಹಂಗಂದ್ರಿ ಅಕ್ಕಾರ, ಎಲ್ಲಾರು ಒಂದ ನಮ್ನಿ ಇರ್ಬೇಕಲ್ರಿ ಹೆಣ್ಮಕ್ಳು, ಒಬ್ಬೊಬ್ರಿಗೆ ಒಂದೊಂದ್ ನಮ್ನಿ ಇಷ್ಟ ಅಕ್ಕಾವ.
ಯಪ್ಪ ಯಾಕಾಗೋಲ್ದಕ್ಕಪ್ಪ, ನನಗಂತ್ರಿ ಈ ರಾಣ್ಯಾರ ಬಳಿ ಭಾರಿ ಸೇರ್ಯಾವ, ಇವನ್ನ ತಗೊಳಕ್ ಬಿಡು. ಇವು ಭಾರಿ ಇದಾವ ಬಿಡು ಎಣ್ಣ, ನನ್ಗೆ ಯಾಕ ಇವ ಮನ್ಸಿಗೆ ಬಂದ್ವ. ಅಲ್ಲ ಅಡಿಬಿಟ್ಟಾರ ಒಂದಿಟ್ಟು ಕೈಯಾಗ ನೋಡಕ್ ಕೊಡವಲ್ರಿ ನನಗ. ಆ ಆಗ್ಲೇ ಮನಸ್ಸು ಮಾಡಿ ಕೈಯಾಗ ಹಿಡ್ಕೊಂಡ ನಿಂತಾರ.
ಇದು ನೋಡ್ರಿ ಅಕ್ಕಾರ, ಅತ್ತಾಗ ಎರಡ್ ಬಳಿ ಇತ್ತಾಗ ಎರಡ್ ಬಳಿ, ಬಳ್ಳಾರಿ ಬಂಗಾರ, ಹೈದರಾಬಾದಿಂದು ಮುತ್ತು, ಕೊಹಿನೂರ್.
ಹಾ ಹಾ, ಕೊಹಿನೂರ್ ವಜ್ರ.
ವಜ್ರ ಪಜ್ರ ಅಲ್ರಿ, ಕೊಹಿನೂರಾಗಿಂದು ಅಂಟು ತಂದು ಇದಕ್ ಹಚ್ಚಿ ಮುತ್ತಂಟ್ಸ್ಯಾರ.
ಹೌದನ? ತಾರಪ್ಪ ಹಂಗಾರ ನೋಡು ನೀವ್ ಹೆಂಗದಾವ. ತಾರಪ್ಪ ಇಲ್ಲಿ ನೋಡುನು, ನನ್ ರಾಶಿ ಪ್ರಕಾರ ನಾ ಮುತ್ತ ಹಾಕೋಬೇಕ. ಹೂವ ಹೊಸರು ಕೊಜ್ಜಾಗಳು ಬೇಷ್ ಕೂಡಿದ್ರು ಬಿಡಿ ಇವ್ರು. ಅಲ್ಲ ಒಂದ್ ಬಳಿ ನೋಡಿಸ್ಕೊಡುವಲ್ರು ಕೈಯಾಗ ಹಿಡದು ತಗೊಳ್ಳೋದು ಇನ್ನು ದೂರ ಹೋತ. ಲಕ್ಷ್ಮಕ್ಕ ಏನ್ ಚಂದದವ ಇವು ಬಳಿ, ನನಗಂತ್ರು ಬಾರಿ ಇಷ್ಟ ಆದವ ಯವ್ವ. ನೋಡ ಪಾರಕ, ಒಂದ್ ಅಳತಿ ಪಳ ಪಳ ಹೊಳ್ಯಾಕ್ ಕುಂತಾವ. ಹೌದ್ಲೇ ರೇಣಿ, ಬಾರಿ ಅದಾವ ನೋಡು. ನನಗೂ ನೋಡಿಲೆ ರಾಣ್ಯಾರ್ ಹಾಕೊಳ್ಳವು ಕಡ. ಯಪ್ಪ ಬೆಳಗಾರವನ ಬಳಿ ಅದಾವ ಏನಾದ್ವ? ಇದ್ರ ಒಂದ್ ಜೊತಿ ಕೈಯಾಗ ಹಿಡದ್ ನೋಡ್ತೇನಿ ತೋರ್ಸ್.
ಅದಕ್ಕ ಅಲ್ಲನ್ರಿ ಅಕ್ಕಾರ, ಫಸ್ಟಿಗೆ ನೋಡ್ಬಿಡ್ರಿ ಎಲ್ಲಾ ಬಳಿನ ಅಂದೆ ನಾನ. ನೀವ ಅಂದ್ರಿ ನಿಮ್ ಸಿಟ್ಯಾನ ಮಂದಿ ಹಂಗ ಅಲ್ಲ, ನಾವು ಒಂದ ಮನಿಯರು ಅಕ್ಕ ತಂಗ್ಯಾರ ಇದ್ದಂಗ ನಮ್ಮ ಹಳ್ಳ್ಯಾಗ ಎಲ್ಲಾರು ಕೂಡೇ ತಗೊಂತೇವಂತೇಳಿ. ಎಲ್ಲಾರು ತಗೊಂಡಿದ್ದಾತ, ನೀವು ತಗೋರಿ ಬಡ ಬಡ.
ಆತ್ ತಗೋರ್ಪ, ಬರೇ.
ಮಾತಾ ಅಕ್ಕಾವು ತೋರಿಸ್ ಬಳಿ. ಹೌದನ?
ಇವ್ ನೋಡ್ರಿ ಅಕ್ಕಾರ, ನಡಕ್ ಹಸಿರು ಬಳ್ಯಾಗ ಒಂದೊಂದ ಬರ್ತಾವ್ರಿ. ಬಳಿ ಮಾತ್ರ ನಾಜುಕ್ ಡಿಸೈನ್ ಅದಾವ ನೋಡ್ರಿ.
ಎಲ್ಲೇ ತಾಯಿ ಇಲ್ಲಿ ನೋಡೋಣ. ನಮ್ದಕ್ಕ ಒಂದ್ ಸಲಪ ತೋರಸ್ರಿ ಇಲ್ಲಿ ಮತ್ತ.
ಹೊಗ್ಗ ನಿನ ಹೋಗ, ಹೆಚ್ಚಿನ ಹೆಣ್ಮಕ್ಳು ಬಿಡು. ಬಳಿ ತಗೊಳಕ್ ಕರ್ದಕ್ಕಿ ಪಾಪ ಆಕಿ ಆಕಿಗ್ ಒಂದ್ ಬಳಿ ಮುಟ್ಟಿಸ್ಕೊಡವಲ್ರಿ ಹೊಸೂರು.
ಏ ಭಾಳ ನಾಜೂಕದ ಡಿಸೈನ್ ಐತಲ್ರಿ, ಭಾಳ ಚಂದ ಐತಿ. ಸಲಪ ದಪ್ಪ ಇರ್ಬೇಕಾಗಿತ್ ನೋಡ್ರಿ ಮತ್ತ. ದಪ್ಪನು ಬೇಕಾಗಿತ್ತ ಅಲೆ ಪಾತಿ? ಹ್ಞೂನ್ರಿ ಪಾರಂದೋಕ, ಮತ್ತ ಕೈ ಒಳಗ ಕಾಣಂಗಿಲ್ಲ ನೋಡ್ರಿ, ಸಣ್ಣದೈತಿ ಮತ್ತ ಅದಕ್ಕ ಸಲಪ ದಪ್ಪ ಇರ್ಬೇಕಾಗಿತ್ತ. ಹಂಗಾರ ಪಾತಕರ ಈ ನಾನು ಪಿರ್ಕಿ ತೋಡೆ ನೀವು ತಗೋರಿ, ನಿಮ್ ಕೈಯಾಗಿದ್ದಿದ್ ಬಳಿ ನನಗ್ ಕೊಡ್ರಿಲೆ, ನನಗ್ ಭಾರಿ ಶೇರ್ಯಾವ, ಬಂಗಾರದ್ವ ಇದ್ದಂಗ ಅದಾವ ಸುದ್ದ. ಎಲ್ಲ ಓಸೂರು ಹಡಿಬಿಟ್ಟ್ಯಾರ ಅದಾರ ಯವ್ವ ಇವ್ರು. ಹೌದೇನ್ರಿ ಮೀನಾಕ್ಷಿಂದ ಅಕ್ಕ? ಮತ್ತ ಹಂಗಿದ್ರ ನಮ್ದಕ್ಕ ಬಳಿ ನೀವು ತಗೋರಿ, ನಿಮ್ದಕ್ಕ ಬಳಿ ನನಗ್ ಕೊಡ್ರಿ.
ಹೆಣ್ಣಿಗೆ ಹೆಣ್ಣ ಶತ್ರು ಅಂತಾರ, ಈ ಪಾಟಿ ಶತ್ರು ಅಕ್ಕಾರಂತ ನನಗ್ ಗುರ್ತಿದ್ದಿದ್ದಿಲ್ಲ ಬಿಡು.
ಅಲ್ಲ ಬಳಿ ಅವನ ಕರೆದಿದ್ದು ನಾನ, ಆ ನಿಮಗ್ ಬೇಕ್ ಬೇಕಾಗಿದ್ ನೀವು ತಗೊಂಡ್ರ ನಾ ಏನ್ ತಗೋಲಿ? ಅಯ್ಯಯ್ಯ, ಈ ಲಕ್ಷ್ಮಕ್ಕಗೇನೇವ ಹುಚ್ಚಿಡಿತನ? ಹ್ಞೂ ರೇಣಿ, ನನಗೂ ಹಂಗ ಅನಸ್ತತಿ. ಅಲ್ಲ ಮತ್ತ ಬಳಿಗೆ ತಗೊಳಕ ಕರ್ದಾರು, ಮತ್ತೀಗ ದೆವ್ವ ಬಂದಂಗ ನಾಟಕ ಮಾಡಕ್ ಕುಂತಾರು. ಹೂನ ಯವ್ವ, ನಾ ಒಳೆ ಬಂದಿ ಬಿಡ ಯವ್ವ, ತಣ್ಣಗ ನಮ್ಮನ್ಯಾಗ ಕರೆದು ತಗೊಂಡಿದ್ರ ಸುಖ ಇತ್ತ. ಹೊಸ ಯವ್ವ, ನಮಗೆ ಎದಕ್ ಬೇಕಾಗೈತಿ ಬೇ? ಕಾಣ್ಲಾರ್ದನ ಇದೇನ? ಏನಂದಿ? ಏ ಅಣ್ಣ, ಇಕ್ಕಿ ಕೂಟ ನಾ ಮಾತಾಡೋದಿಲ್ಲ, ನಮ್ಮ ಮನೆಗೆ ಬಂದ್ ರೊಕ್ಕ ಇಸ್ಕೊನಿ ಹೇಳ್ತೇನೆ ನೋಡು. ಎಲ್ಲ ಖೊಜ್ಜ ಮೂಳಿ ಬಳಿ ನನ್ನ ಮನ್ಯಾಗ ತಗೊಂಡಾಳ, ರೊಕ್ಕ ಆಕಿ ಮನೆಗೆ ಹೋಗಿ ಇಸ್ಕೋಬೇಕಂತ. ಹಾ, ಹೆಚ್ಚಿನ ಲಕ್ಷ್ಮಕ್ ಬಿಡು, 5 ಮಂದಿ ಸಸ್ತ್ಯಾರ ಬಂದಾರಲ್ಲೇವ, ಬುದ್ಧಿ ಬಂದಿಲ್ಲ. ಮಂದಿ ಕಂಡಿಯನ್ನ ಇಲ್ಲ, ಹಂಗ್ಯಾಕ್ ದೆವ್ವನ ಆಕಾರ ಮಾಡಾಕತ್ತಿ? ಏ ಅಣ್ಣ, ಬಳಿ ನನಗ ಸೇರೆ ತಗೊಂಡ್ ಹೋಗ್ಕನಿ, ನಮ್ಮ ಮನೆಗೆ ಬಂದ್ ರೊಕ್ಕ ಇಸ್ಕೊಪ್ಪ, ಈಕಿ ಮನ್ಯಾಗ ಒಂದ್ ತಾಸ್ ನಿಲ್ಲಂಗಿಲ್ಲ ನಾವು. ಯವ್ವ, ಕೊಜ್ಜಾಗಳು ಒಬ್ಬಕಿಕ್ಕಿಂದ ಒಬ್ಬಕಿ ಬಲ ಅದಾರ ಬಿಡು ಇವ್ರು. ಹೌದ್ರಿ ಲಕ್ಷ್ಮೀದು ಅಕ್ಕ? ಹಾ, ಮತ್ತ ನಮ್ದಕ್ಕ ರೊಕ್ಕ ಕೊಟ್ಟ ನಮ್ದಕ್ಕ ಬಳಿ ತಗೊಂತೇವಿ, ನಿಮ್ದಕ್ಕ ಯಾಕ ಗುಸ್ಸಾ ತಗೋಬೇಕ? ಏ ಬಳಿ ಮಾರೊಂದು ಅಣ್ಣ, ನಮ್ದಕ್ಕ ಮನಿಗೆ ಬಾ, ಮತ್ತ ರೊಕ್ಕಾಗ ತಗೋ. ಹೋಗ ಯವ್ವ, ಈ ಲಕ್ಷ್ಮಕ್ಕ ಯಾಕೆ ಹಿಂಗ್ ದೆವ್ವನ ಕರಗ್ಯಾಳ ಯವ್ವ? ಮನ್ಯಾಗ ಸಸ್ತ್ಯಾರಿಲ್ಲ ಅಂತೇಳಿ ಕಂಗಾಲ್ ಗಿಡಾಗ್ಯಾಳ. ಏನವ ಮೀನಾಕ್ಷಿ ಅವ್ವ, ಊರ್ಮಿನ್ರಿ, ನೀವ್ ಒಬ್ಬಾಕಿ ಯಾಕೆ ನಿಂತಿ ಇಲ್ಲಿ? ನಿಮ್ ಮನೆಗ್ ಕರ್ಕೊಂಡ್ ಹೋಗಿ ಅಲ್ಲೇ ರೊಕ್ಕ ಕೊಟ್ಟು ಕಳಸು. ಹಾ ಹ್ಞೂ ಲಕ್ಷ್ಮಕ್ಕ. ಏ ಅಣ್ಣ, ನಮ್ಮ ಮನೆಗ್ ಬಂದು ರೊಕ್ಕ ಇಸ್ಕೊಂಡ್ ಹೋಗಿ ಏಟ್ ನೋಡ್ ಬಳಿದ.
ಆದ್ರೂ ಅಮ್ಮಾರ ಹೆಚ್ಚಿನ ನೆರಿ ಹೊರಿ ಬಿಡ್ರಿ, ಹಳ್ಳ್ಯಾಗ ಬಾರಿ ಅಕ್ಕಂಗ್ಯಾರ ಹಚ್ಕೊಂಡಂಗ ಹಚ್ಕೊಂಡಿರಿ. ನೋಡಿದ್ರ ಒಂದ ಕಣ್ಣಾಗ ನೀರ್ ಬರಾಕತ್ತತಿ. ಹೋಗ್ಲಿ ಬಿಡ್ರಿ, ಎದಕ್ ತಲಿ ಕೆಡಸ್ಕೊಂತೀರಿ? ಇನ್ನೊಂದ್ ಜೊತಿ ಬಳಿ ಐತಿ, ತೋರಸ್ತಾನಿ.
ಯಾವನ್ಲ ಊರ್ ಭಾಡ್ಯ ಗಾಯದ ಮೇಲೆ ಬರಿ ಹೇಳದ್ರಂತ ಹಂಗಾತ್ ನಿಂದ ಹೊಕ್ಕೆನ ಏನಂತೀಯ?
ಅಲ್ರಿ ಅಕ್ಕಾರ, ನಾ ಏನ್ ಮಾಡೀನಿ? ಮೊದ್ಲ ಬಂದಾಗ ಅಂದಿನ್ ನಿಮ್ಗ, ಬಡ ಬಡ ಎಲ್ಲಾನು ನೋಡಿ ಬಿಡ್ರಿ ಬಳಿನ ಅಂತೇಳಿ. ನೀವ ನೆರಿ ಹೊರಿ ಬರ್ಲಿ ಅಂದ್ರಿ, ನಾ ಏನ್ ಮಾಡಕ್ ಹೋಗ್ಲಿ?
ಮುಚ್ಚ ಬಾಯಿ ಭಾಡೆ, ನನ್ನ ಹೊಟ್ಟೆ ಉರಿಸ್ಬೇಡ, ಸರಳ ನಡಿ ನೀ ಹೊರಗ.
ಅಲ್ರಿ ಅಕ್ಕಾರ, ಇನ್ನೊಂದ್ ಜೊತಿ ಬಳಿ ಉಳ್ದತಿ, ನೋಡ್ಯಾರ ನೋಡ್ರಿ, ಅದನ್ನಾರ ಕೈಯಾಗ ಹಿಡದ.
ಎದ್ದ ಹೋಗ, ಸರಳ ಹೇಳಾಕತ್ತೇನಿ, ಎದ್ದು ನಡಿ. ಇಲ್ಲ ಅದ ಬಳ್ಯಾಗ ನೀನು ಉರ್ಲ್ ಹಾಕ್ತೇನಿ ಇವತ್ತ.
ಆತ್ ಬಿಡ, ಇನ್ನೊಟ್ಟು ಹೊತ್ತು ಇಲ್ಲಿ ಕುಂತ್ಯಾ ಸತ್ತ ಹೊಕ್ಕರ್ ನಾನ. ಅಕ್ಕಾರ ಹೊಕ್ಕನ್ ತಗೋರಿಪ್ಪ.
ನಡಿ ಮೊದ್ಲ. ಹೋಗ್ಯಾನಳ ಬಾಡ್ಕೋ. ಇವ್ ಹೆಂಗದ ನೋಡು ಓಣ್ಯಾನು. ಆ ಎಲ್ಲಾರು ಕೂಡಿ ಚಂದಗೆ ಬಳಿ ಆರಿಸಿ ಕೊಡಿಸ್ತಾರಂದ್ರ ಮಿಂಡ್ರಗಾಳ್ಯಾರ ತಾವ ಓಸು ತಗೊಂಡು ಹೋದ್ರ. ಇನ್ನೊಮ್ಮೆ ಏನಾರ ಊರಾಗ ಮಾರಾಕ್ ಬರ್ಲಿ, ಗಪ್ಪು ಚುಪ್ಪು ತಗೊಂಡನ್ನ ಯಾವೇಕಿಗೆ ಉತ್ಸಾಹ ಬರಿ ಹೇಳಂಗಿಲ್ಲ. ನೋಡಿದ್ರಿಲ್ಲ ಪಾರವ್ವ, ಪಾತಿ, ರೇಣಿ, ಮೀನಾಕ್ಷವ್ವ ಹೆಂಗ್ ಮಾಡಿದ್ರ ನನಗ? ಅದಕ್ಕ ನಾನು ಹುಬ್ಬಳ್ಳಿಗೆ ಹೋಗಿ ಬಂಗಾರದ ಬಳಿನ ಮಾಡಕ್ ಹಾಕಿ ಬರ್ತೇನೆ. ಅವಾಗ ನನಗ್ ಸಮಾಧಾನ ಆಗುದು. ತಡ್ರ್ಯಾ ಮತ್ತ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮ ಈ ಪ್ರೋತ್ಸಾಹಕ್ಕೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು.
చెప్పులతో ఎక్కకూడదు.